ನಾವಿತ್ಯರ್ಥ ಮಾಡ್ತೀವಿ ಇದನ್ನ ಅಂತ ಹೋಗೋದು ಗೂಂಡಾಗಿರಿ ಆಗುತ್ತೆ, ಸರ್ವಾಧಿಕಾರನೂ ಆಗುತ್ತದು. ಮತ್ತು ಅಂತಹ ಪ್ರಕರಣಗಳು ನೀವು ಅನ್ಕೊಳ್ತಿರೋ ತರ ನಿಮಗೆ ಬೇಕಾದವ್ರಿಗೆ ಹೆಲ್ಪ್ ಮಾಡುತ್ತೆ ಅನ್ಕೋಬೇಡಿ, ರಿವರ್ಸ್ ಆಗ್ತಾ ಇರುತ್ತೆ.
ಜನ ಎಲ್ಲವನ್ನು ಗಮನಿಸ್ತಾರೆ.
ನಿಮ್ಮ ಸುತ್ತಲೂ ಪೊಂಗಿ ಊದುವ ಲಾಂಗು ಮಚ್ಚುಗಳನ್ನ ಝಳಪಿಸುವ ಗಿರಾಕಿಗಳೇ ಮತದಾರರಲ್ಲ ಯಾವುದೇ ಕ್ಷೇತ್ರದಲ್ಲಿ. ತನ್ನ ಕ್ಷೇತ್ರದಲ್ಲಿ ತಾನು ಹೋಗಬಾರ್ದು ಅಂದ್ರೆ ಅರ್ಥ ಏನಂದರೆ, ಸೋತ ಅಭ್ಯರ್ಥಿಯನ್ನ ವಿಜೃಂಭಿಸುತ್ತಾ ಅವರೇ ಶಾಸಕರೆಂದು ಅವರ ಹಿಂದೆ ತುತ್ತೂರಿ ಹೊಡ್ಕೊಂಡು ಓಡಾಡಿದಾಗ ಹೀಗಾಗತ್ತೆ. ನೀವು ಹೀಗೆ ನಡ್ಕೋತಾ ಹೋದ್ರೆ ಏನ್ ಭಾವನೆ ಸೃಷ್ಟಿ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿ? ದ್ವೇಷ ರಾಜಕಾರಣ ಅಥವಾ ದ್ವೇಷದಿಂದ ಕುರುಡಾಗಿ ಮಾಡಬೇಕಾದ ಅವಶ್ಯಕತೆಗಳಿಲ್ಲ. ಏನ್ ಮಾಡ್ತಿದ್ದೀರಿ? 1.5 ವರ್ಷ ಸಿದ್ದರಾಮಯ್ಯವ್ರದ್ದು ಎರಡನೇ ಟರ್ಮಲ್ಲಿ ಬಂದ ಮೇಲೆ ಟಾಕೆಲ್ಲ ಯಾವುದ್ರ ಮೇಲೆ ನಡೀತಾ ಇದೆ? SIT ಮಾಡ್ತೀನಿ, ಕೇಸ್ ಹಾಕ್ತೀನಿ, ನ್ಯಾಯಾಂಗ ತನಿಖೆ ಮಾಡ್ತೀನಿ, ಅವನನ್ನು ಅರೆಸ್ಟ್ ಮಾಡ್ತೀನಿ, ಇವನನ್ನು ಒಳಕ್ಕೆ ಹಾಕ್ತೀನಿ, ಇವನನ್ನು ಇದು ಮಾಡ್ತೀನಿ, ಇವನನ್ನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅಲ್ಲೇ ತಿರುಗಿಸ್ತಾ ಇದ್ದೀರಿ. ಈ ದ್ವೇಷದ ರಾಜಕಾರಣ ಕರ್ನಾಟಕಕ್ಕೆ ವಿಪರೀತವಾಗಿ ಹೊಸದು. ನಮ್ಮಲ್ಲಿ ಈ ರೀತಿಯ ಪರಿಸ್ಥಿತಿಗಳು ಇರಲಿಲ್ಲ. ಒಬ್ಬರ ಮೇಲೆ ಒಬ್ಬರು ಟೀಕೆ ಮಾಡುವುದು, ವಾದ ಪ್ರತಿವಾದ ಮಾಡುವುದು, ಆರೋಪ ಮಾಡುವುದು, ಹೆಚ್ಚು ಹೆಚ್ಚೆಂದರೆ ಅದಕ್ಕೊಂದು ತನಿಖೆಗಳನ್ನು ಕರೆಯುವುದು, ಇವೆಲ್ಲ ಇತ್ತು ನಮ್ಮಲ್ಲಿ. ಆದರೆ ಅದು ಈ ನೆಕ್ಸ್ಟ್ ಹಂತವನ್ನು ತಲುಪತ್ತೆ. ಫಾರ್ ಎಕ್ಸಾಂಪಲ್, ನೆರೆಯ ಆಂಧ್ರ ಅಂತಾನೋ ಅಥವಾ ಇಲ್ಲ ಬಿಹಾರದಲ್ಲೋ ಇಲ್ಲ ತಮಿಳ್ನಾಡಲ್ಲೋ ಈ ಥರ ಆಗಿದ್ದ ಕಡೆ ನಮ್ಮಲ್ಲಿ ಆಗತ್ತೆ ಅಂತ, ಇವನ್ ಪಾರ್ಟ್ಸ್ ಆಫ್ ಕೇರಳಲ್ಲಿ ಕೆಲವು ಸರಿ ಅಲ್ಲ ಆದಂಗೆ ನಮ್ಮಲ್ಲಿ ಆಗತ್ತೆ ಅನ್ನೋದು ಇರಲಿಲ್ಲ. ಅದನ್ನು ಆ ಹಂತಕ್ಕೆ ಈಗ ತರ್ತಾ ಇದ್ದಾರೆ ಅನ್ಸತ್ತೆ ನನಗೆ.
ಅಟ್ಯಾಕಿಂಗ್ ನೇಚರ್ ಶುರುವಾಗಿದೆ.
ಆಲ್ ರೈಟ್, ಪೊಲೀಸರ ನೈಟ್ ಟಾರ್ಚರ್ ಬಗ್ಗೆ ಇಲ್ಲಿವರೆಗೂ ಎಲ್ಲ ಮಾತಾಡ್ತಿದ್ರು. ಆಕೆ ಅದಕ್ಕೆ ಅವರು ಪ್ರತ್ಯುತ್ತರವನ್ನು ಕೊಟ್ಟರು, ಎಲ್ಲ ಆಯಿತು. ಈಗ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನರ ರಾಜಕೀಯವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಕೆಲವರ ಆರೋಪ. ವಾಜಪೇಯಿ ಅವರ ಜಯಂತಿಗೆಂದು ಹೋಗಿದ್ದ ಶಾಸಕರ ಅವರ ಮೇಲೆ ಲಗ್ಗೆರೆಯ ಲಕ್ಷ್ಮೀದೇವನಗರದಲ್ಲಿ ಯಾರೋ ಮೊಟ್ಟೆನಲ್ಲಿ ದಾಳಿ ಮಾಡಿದ್ದಾರೆ. ಈ ಮೊಟ್ಟೆ ದಾಳಿ ನನ್ನ ಪ್ರಕಾರದಲ್ಲಿ ಹೊಸದು ಅಂತ ಅಂದ್ಕೊಂಡಿಲ್ಲ ನಾನು.
ಟೊಮೆಟೊ ಹಾಕೋದು, ಮೊಟ್ಟೆ
ಮೊಟ್ಟೆ ಹಾಕೋದು, ಎಲ್ಲ ಚೀಫ್ ಮಿನಿಸ್ಟರ್ ಹೋದಾಗೆಲ್ಲ ಕೊಡಗಲ್ ಮೊಟ್ಟೆ ಹೊಡೆಯೋದು, ಈ ಥರದೆಲ್ಲ ಮೊಟ್ಟೆ ನೋಡಿದ್ದೀವಿ. ಆದರೆ ಆ ಮೊಟ್ಟೆ ಎಸೆಯುತ್ತಿರುವ ಸನ್ನಿವೇಶ ಮತ್ತು ಅದರ ಹಿಂದೆ ಮುಂದೆ ನಡೆಯುತ್ತಿರುವ ಘಟನಾವಳಿಗಳು ಅದು ಇಂಪಾರ್ಟೆಂಟ್. ಪ್ಲಸ್ ಮೊಟ್ಟೆ ಒಳಗೆ ಏನಿತ್ತೋ ಎಂಬ ಅನುಮಾನವನ್ನು ಈಗ ಬಹುಜನ ಎತ್ತುತ್ತಿರುವುದು. ಅದೇನಾದರೂ ಇದ್ದರೆ it is nothing but an absolute criminal act ಅದು. ಅದರೊಳಗಡೆ ಇದ್ದರೆ ಹಾಂ ಸರಿ, ಅವರ ಬೆಂಬಲಿಗರು ಅವ್ರನ್ನ ಹಿಡಿದ್ರಂತೆ, ಹಿಡಿದವ್ರಿಗೆ ಒಪ್ಪಿಸಿದ್ದಾರೆ.
ಪಿತೂರಿ ಮಾಡಿ.
ಅದರಿಂದ ಅವ್ರ ತಲೆಗೆ ಪೆಟ್ಟಾಗಿದೆ. ಅವರು KC general ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ತಲೆಯಲ್ಲಿ ಸ್ವಲ್ಪ ಕೂದಲು ಸುಟ್ಟಿದೆ ಅಂತ ಡಾಕ್ಟರ್ ಮಂಜುನಾಥ್ ಹೇಳ್ತಾರೆ. ಅವರು ಸಂಸದರು ಕೂಡ, ಆ ಕ್ಷೇತ್ರವೂ ಸೇರಿದಂತೆ. ಮಂಜುನಾಥ್ ಹೇಳ್ತಿದ್ದಾರೆ, ತಲೆ ಕೂದಲು ಸುಡ್ತು ಅಂತಂದರೆ ಅದು ಮೊಟ್ಟೆ ಅಷ್ಟೇ ಅಲ್ಲವೇನೋ ಎಂಬ ಭಾವನೆ ನಮಗೆ ಬರಲೇಬೇಕು.
ಇವರ
ಬರೀ ಮೊಟ್ಟೆ ಆದರೆ ತಲೆ ಕೂದಲು ಸುಡೋಕ್ಕಾಗಲ್ಲ. There is no way. ಈ ದಾಳಿ ಹಿಂದೆ DCM DK Shivakumar, ಮಾಜಿ ಸಂಸದ DK Suresh ಮತ್ತು ಕುಸುಮ, ಅಂದರೆ ಇವರ ಮೇಲೆ ಸೋತವರು, ಮತ್ತು ಆಕೆಯ ತಂದೆ ಹನುಮಂತರಾಯಪ್ಪ ಇದ್ದಾರೆ. ಪೊಲೀಸರು ಇಲ್ಲದಿದ್ದರೆ ನನ್ನ ಕೊಲೆ ಆಗ್ತಿತ್ತು ಅನ್ನೋದು ಶಾಸಕರ ಆರೋಪ. ಅಷ್ಟೇ ಅಲ್ಲ, ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಆಕೆ ಶಾಸಕಿ ಆಗಬೇಕು ಅಂತ ಇತ್ತೀಚೆಗೆ ನನ್ನ ಕೆಲವರು ಧಮಕಿ ಹಾಕ್ತಿದ್ದಾರೆ ಅಂತ ಕೂಡ ಅವರು ಹೇಳ್ತಾರೆ. ಘಟನೆಯಲ್ಲಿ ಅವರ ಬೆಂಬಲಿಗರೊಬ್ಬರಿಗೂ ಚೂರೇನೋ ಗಾಯ ಆಗಿದೆ. ಆದರೆ ಮುನಿರತ್ನ ಬೆಂಬಲಿಗರೇನ ಮೇಲೆ ದಾಳಿ ನಡೆಸಿದ್ರು, ಗಾಯಾಳು ಕಾಂಗ್ರೆಸ್ ಕಾರ್ಯಕರ್ತ ಯಾರೊಬ್ಬ ಪ್ರತ್ಯಾರೋಪ ಮಾಡಿಬಿಟ್ಟಿದ್ದಾರೆ. ಇದು typical of a attack issue ಇದು.
ನನ್ನ ಮೇಲೆ
ಹಾಂ, ಮೊಟ್ಟೆ ಮಸೀದೆ ಮೊಟ್ಟೆ ಎಸೆದಲ್ಲಿ 3 ಜನ ಯಾರೋ ಪೊಲೀಸ್ನವರು, ನಂದಿನಿ ಲೇಔಟ್ ಪೊಲೀಸ್ನವರು ಯಾರೋ ವಶಕ್ಕೆ ತೊಗೊಂಡಿದ್ದಾರೆ. ಇದು ಟಿಪಿಕಲ್ ಅಟ್ಯಾಕ್. ನಾನು ನಿನ್ನೆ ಅದನ್ನೇ ಹೇಳಿದ್ದಿದ್ದು. ರಾಷ್ಟ್ರೀಯ ಪಕ್ಷಗಳು ತಮ್ಮ ನಡವಳಿಕೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅವರು ಮೇಡಮ್ಮು ನನ್ನ ಕ್ಷೇತ್ರದಲ್ಲಿ ಘಟನೆ ನಡೆದಾಗ ಬಹು ಸಹಜವಾಗಿ ಉದ್ವೇಗಕ್ಕೆ ಒಳಗಾಗಿರಬಹುದು ಅಂತ ಅಲ್ಲಿಯ ವಿಧಾನಸೌಧದ ಒಳಗಡೆ ನಡೆದಿದ್ದಕ್ಕೆ ಅವ್ರು ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, it's wrong, not correct ಅದು ಅಂತ. ಈಗ ಅದೇ ವಾದವನ್ನು ರಾಜರಾಜೇಶ್ವರಿ ನಗರಕ್ಕೂ ಅನ್ವಯಿಸ್ಬೇಕು ನೀವು. ಅದು ಅವರದ್ದೇ ಕ್ಷೇತ್ರ, ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಯಾರೋ ಒಬ್ಬ ಬಂದು ಈ ಥರ ಮಾಡ್ತಾನೆ, ಆಗ ಅವ್ರ ಬೆಂಬಲಿಗರು ಹಿಡ್ಕೊಂಡು ಬಾರಿಸಿದ್ರು, ಉದ್ವೇಗಕ್ಕೆ ಒಳಗಾಗೋದು ಅಂತ ಹೇಳ್ಬೋದು. ಇದನ್ನೇ ನಾನು ನಿನ್ನೆ ಹೇಳಿದ್ದಿದ್ದು, ಎಕ್ಸಾಕ್ಟ್ಲಿ ಇದನ್ನೇ ಹೇಳಿದ್ದಿದ್ದು ನಾನು. ಎಸ್, ಕೇಳೋಣ.
DK Suresh, DK Shivakumar ಮತ್ತೆ ಇಲ್ಲಿ ಸೋತಂತ ಕುಸುಮ, ಅವ್ರ ತಂದೆ ಹನುಮಂತರಾಯಪ್ಪ ಎಲ್ಲರೂ ಸೇರಿ ಆಸಿಡ್ ದಾಳಿ ಮಾಡಬೇಕು ಅಂತ ಮಾಡಿದ್ದಾರೆ. ಆಸಿಡ್ ದಾಳಿ ಉರಿತಾ ಇದೆ. ಪೊಲೀಸ್ನವರು ಸಂಪೂರ್ಣವಾಗಿ ನನ್ನನ್ನು ರಕ್ಷಣೆ ಮಾಡ್ಕೊಂಡಿದ್ದಕ್ಕೆ ಇವತ್ತು ಕೊಲೆ ಆಗೋದು ತಪ್ಪೋಗಿದೆ. ನನ್ನನ್ನು ಕೊಲೆ ಮಾಡಿ DK Shivakumar, DK Suresh ಕುಸುಮನ್ನ MLA ಮಾಡೋದಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ. ನೀನು ರಾಜೀನಾಮೆ ಕೊಡಬೇಕು, ಇಲ್ಲ ಅಂದ್ರೆ ನಿನ್ನನ್ನು ಕೊಲೆ ಮಾಡೋದ್ರು ಸರಿ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ.
ತನ್ನ ಕ್ಷೇತ್ರದಲ್ಲಿ ಅದು ಯಾವುದೇ ಶಾಸಕ ಆಗಲಿ ಅಥವಾ ಯಾರೇ ಆಗಲಿ, ತನ್ನ ಕ್ಷೇತ್ರದಲ್ಲಿ ಆತ ತನ್ನ ಕ್ಷೇತ್ರದೊಳಗಡೆ ವಾಕಿಂಗಲ್ಲಿ ಹೋಗಬಾರದು ಅಂತ ಹೇಳಿದ್ರೆ ಅರ್ಥ ಏನದಕ್ಕೆ?
ತಲೆ ಮರೆಸ್ಕೊಂಡು ಓಡಾಡ್ಬೇಕಾ ಅವರು?
ಯಾವುದೋ ಕ್ಷೇತ್ರದವರು ಆ ಕ್ಷೇತ್ರಕ್ಕೆ ಬಂದಿದ್ರು, ಅಲ್ಲಿ ಏನೋ ಉದ್ವಿಗ್ನ ಪರಿಸ್ಥಿತಿ ಇದೆ, ಹಾಗಾಗಿ ನೀವು ಕಾರಲ್ಲಿ ಹೋಗ್ಬಿಡಿ ಬೇಡ ಅಂತ ನಾವು ಹೇಳಿದ್ವಿ ಅಂದರೆ ಸರಿಯಪ್ಪ, ಆಯ್ತಪ್ಪ, ಅದನ್ನು ಮಾಡ್ತಾರೆ ಪೊಲೀಸ್ನವರು ಸಾಮಾನ್ಯವಾಗಿ.
ಹಾಂ, ಕೆಲವು ಸಂದರ್ಭ
ಹಾಂ, ಯಾವುದೋ ಕಮ್ಯುನಲ್ ರೈಟ್ಸ್ ನಡೆದಿದ್ದ ಜಾಗಕ್ಕೆ ನೀವು ಬರಬೇಡಿ, ಯಾರೋ ಇನ್ಯಾರೋ ಲೀಡರ್ಗಳು ಅನ್ನೋದನ್ನು ಹೇಳ್ತಾರೆ.
ಸೂಕ್ಷ್ಮ ಪ್ರದೇಶಗಳಾದರೆ ಓಕೆ,
ಸೂಕ್ಷ್ಮ ಬರಬೇಡಿ, ಇಲ್ಲಿ ಗಲಾಟೆ ಆಗುತ್ತೆ, ಸುಮ್ಮನೆ ದಯವಿಟ್ಟು ಕೋಆಪರೇಟ್ ಮಾಡಿ ಅಂತಾರೆ. ತನ್ನ ಕ್ಷೇತ್ರದಲ್ಲಿ ತಾನು ಹೋಗಬಾರ್ದು ಅಂದ್ರೆ ಅರ್ಥ ಏನಂಗಾರೆ? That means the department has virtually collapsed in protecting MLAಗಳು ಅಂತನಾ ಅರ್ಥ ಏನದು? ಹಂಗಾಗಲ್ಲ, ಹಂಗೆ ಹೇಳಕ್ಕೆ ಬರಲ್ಲ ನೀವು ಅದನ್ನು.
ಹೀಗೆ ಹೋಗಬೇಕಿತ್ತು ಅಂತ.
ಹೌದು. ಎರಡನೇದು, ಈ ಪ್ರಕರಣ ನಡೆದಿದೆ. ಅವ್ರು ಯಾರ್ಯಾರ್ದೋ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ. ತನಿಖೆ ವ್ಯಾಪ್ತಿ ಯಾರ್ದಾರು ಪಿತೂರಿ ಇದೆಯಾ ಇಲ್ವಾ, ಡ್ಯಾಶು ಡ್ಯಾಶು ಎಲ್ಲ ತನಿಖೆಗೆ ಬರಬೇಕು.
ಓಕೆ.
ಚುನಾವಣೆಯಲ್ಲಿ ಡಾಕ್ಟರ್ ಹೇಳದಂಗೆ ಸೋಲ್ತಾರೆ ಅಥವಾ ಗೆಲ್ತಾರೆ, ಏನೋ ಒಂದು ಆಗತ್ತೆ.
ಆಗ್ಬೇಕು. ಹಾಂ,
ಅದನ್ನು ವೈಯಕ್ತಿಕ ದ್ವೇಷಗಳಿಗೆ ತಿರುಗಿಸ್ತಾ ಹೋದರೆ DK Shivakumar ಅವಾಗವಾಗ ಹೇಳ್ತಾರೆ, ಚಕ್ರ ತಿರುಗತ್ರಪ್ಪ ಬರುತ್ತಪ್ಪ ಅಂತಾರವರು.
ಹೌದು,
ಚಕ್ರ ತಿರುಗಿದಾಗ ಏನಾಗುತ್ತೆ ಅನ್ನೋದನ್ನು ಅವ್ರು ಹೇಳಬೇಕು.
ನಿಜ.
It's not fair. ಇದು ಈ ಕ್ಷೇತ್ರ ಅಂತ ನಾನು ಹೇಳ್ತಿಲ್ಲ, ಯಾವುದೇ ಕ್ಷೇತ್ರದಲ್ಲಿ ಸೋತ ಅಭ್ಯರ್ಥಿಯನ್ನು ನಾನು ಅಧಿಕಾರದಲ್ಲಿದ್ದೀನಿ ಅನ್ನೋ ಕಾರಣಕ್ಕೆ ಅವತ್ತಿನ ಆಡಳಿತ ಪಕ್ಷ, ಅದು BJPನೋ ಕಾಂಗ್ರೆಸ್ಸೋ, ಅವತ್ತಿನ ಆಡಳಿತ ಪಕ್ಷ ಸೋತ ಅಭ್ಯರ್ಥಿಯನ್ನ ವಿಜೃಂಭಿಸುತ್ತಾ ಅವರೇ ಶಾಸಕರೆಂದು ಅವರ ಹಿಂದೆ ತುತ್ತೂರಿ ಹೊಡ್ಕೊಂಡು ಓಡಾಡಿದಾಗ ಹೀಗಾಗತ್ತೆ. ನೀವು ಇಗ್ನೋರ್ ಮಾಡಿ ನಿಮ್ಮ ಡಿಫೀಟೆಡ್ ಕ್ಯಾಂಡಿಡೇಟ್ಗಳನ್ನು ಅಂತ ನಾನು ಹೇಳಿಲ್ಲ, ಬಟ್ ಅವರೇ MLA ಕಂಡ್ರೆ ಅನ್ನೋ ಥರ ಡಿಕ್ಟೇಟ್ ಮಾಡಿದಾಗಿದೆ.
ಹೌದು
ಶಾಸಕರು ಯಾಕಿರಬೇಕಾಗ?
ಹೌದು, ಅವ್ರನ್ನ ಗೆಲ್ಲಿಸ್.
ಎರಡನೇದು, ಶಾಸಕರ ವಿಚಾರದಲ್ಲಿ ಅದು ಜಯನಗರ ಆಗಿರ್ಬೋದು, ರಾಜರಾಜೇಶ್ವರಿ ಆಗಿರ್ಬೋದು, ಯಾವುದೇ ಆಗಿರಲಿ, ನೀವು ಹೀಗೆ ನಡ್ಕೋತಾ ಹೋದರೆ ಏನು ಭಾವನೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿ?
ಹೌದು
ರಿವರ್ಸ್ ಯಾವುದೋ ಇನ್ನೊಬ್ಬ ಕಾಂಗ್ರೆಸ್ ಈ ಪ್ರಕರಣದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಯಾವುದೋ ಒಂದು ಶಾಸಕರ ಮೇಲೋ ಇನ್ಯಾವುದೋ ರಾಯಚೂರಲ್ಲೋ ಅಥವಾ ಧಾರವಾಡದ ಶಾಸಕರು ಯಾರೋ ಒಬ್ಬರು ಶಾಸಕರ ಮೇಲೆ ಬಂದಾಗ ನಾವೇನು ಮಾಡಲ್ಲ ಅಂತ ಸುಮ್ಮನೆ ಕೂತಿದ್ರೆ ಏನು ಅನ್ಕೋಬೇಕು? ಯಾವ ಸಂದೇಶ ರವಾನೆ ಆಗ್ತಾ ಇದೆ ಇಲ್ಲಿ? ನನಗೆ ಅರ್ಥ ಆಗ್ತಿಲ್ಲ.
ಹೌದು,
ಇದು ನೆಸೆಸಿಟಿ ಇಲ್ಲ ಕಾಂಗ್ರೆಸ್ಸಿಗೆ. 130 ಚಿಲ್ಲರೆ ಶಾಸಕರನ್ನು ಹೊಂದಿರುವ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಸುಭದ್ರವಾಗಿಯೂ ಸುಸ್ಥಿತಿಯಲ್ಲೂ ಇರುವಾಗ ಈ ರೀತಿಯ ಘಟನಾವಳಿಗಳನ್ನು ದ್ವೇಷ ರಾಜಕಾರಣ ಅಥವಾ ದ್ವೇಷದಿಂದ ಕುರುಡಾಗಿ ಮಾಡಬೇಕಾದ ಅವಶ್ಯಕತೆಗಳಿಲ್ಲ.
33.
ಏನು ಮಾಡ್ತಿದ್ದೀರಿ? 1.5 ವರ್ಷ ಸಿದ್ದರಾಮಯ್ಯನವ್ರದ್ದು ಎರಡನೇ ಟರ್ಮಲ್ಲಿ ಬಂದ ಮೇಲೆ ಟಾಕೆಲ್ಲ ಯಾವುದ್ರ ಮೇಲೆ ನಡೀತಾ ಇದೆ? SIT ಮಾಡ್ತೀನಿ, ಕೇಸ್ ಹಾಕ್ತೀನಿ, ನ್ಯಾಯಾಂಗ ತನಿಖೆ ಮಾಡ್ತೀನಿ, ಅವನನ್ನು ಅರೆಸ್ಟ್ ಮಾಡ್ತೀನಿ, ಇವನನ್ನು ಒಳಕ್ಕಾಕ್ತೀನಿ, ಇವನನ್ನು ಇದು ಮಾಡ್ತೀನಿ, ಇವನನ್ನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅಲ್ಲೇ ತಿರುಗಿಸ್ತಾ ಇದ್ದೀರಿ.
ಬರೀ ಅಲ್ಲೇ
ಅದು ಬಿಟ್ಟರೆ ಸ್ವಲ್ಪ ಮುಂದಕ್ಕೆ ಹೋದರೆ ಗ್ಯಾರಂಟಿ ಕೊಟ್ಟಿದ್ದೀವಿ,
ಅಲ್ಲಾಗ್ತಿರೋ ಗೊಂದಲ ಮಾತಾಡ್ಬೇಡಿ,
ಗ್ಯಾರಂಟಿ ಕೊಟ್ಟಿದ್ದೀವಿ. What is happening to Congress? ಎಂಥ ಒಳ್ಳೆ ಪರಿಸ್ಥಿತಿಲಿದ್ದೀರಿ ರಾಜಕೀಯವಾಗಿ, and you think we can rule over people like this ಅಂದರೆ ನೋ.
ಭದ್ರವಾಗಿದ್ದೀರಿ
ಈ ರೀತಿಯ ಘಟನೆಗಳಲ್ಲಿ ತಪ್ಪು ಯಾರದ್ದು ಸರಿ ಯಾರದ್ದು ಅನ್ನೋದು ಆಮೇಲೆ ತನಿಖೆ.
ಜನ ಆಯ್ಕೆ
ಆಮೇಲೆ ಆ ವ್ಯಕ್ತಿ ಯಾರ್ದು, ಈ ಕೇಸಲ್ಲಿ ಮುನಿರತ್ನ, ಆ ವ್ಯಕ್ತಿ ತಪ್ಪು ಮಾಡಿದ್ದಾರೆ ಅಂದರೆ ಅದನ್ನು ತೀರ್ಮಾನ ಮಾಡಲಿಕ್ಕೆ ಕಾನೂನಿದೆ, ನ್ಯಾಯಾಲಯ ಇದೆ. ನಾಳೆ DK Shivakumar ಮೇಲೆ 100 ಆರೋಪ ಇದೆ, ಕನಕಪುರಕ್ಕೆ ನೀವು ಬರ್ಕೂಡ್ದು ಅಂತಂದರೆ ಏನು ಅರ್ಥ ಅದಕ್ಕೆ?
ಅಲ್ಲ, ಹಾಗೆ ಹೇಳ್ಬೋದಾ?
ಹಂಗಾಗತ್ತಾ? ಹಂಗಾಗಲ್ಲ. ಆರೋಪ ಕೋರ್ಟ್ ತೀರ್ಮಾನ ಮಾಡುತ್ತೆ. ಇನ್ನು ಜನ ಬೆಳೆಸಿಕೊಳ್ಳುತ್ತಿರುವ ಅಭಿಪ್ರಾಯ ತೀರ್ಮಾನ ಮಾಡೋಕ್ಕೆ ಎಲೆಕ್ಷನ್ ಬರುತ್ತೆ. ಎಲೆಕ್ಷನ್ ಬಂದಾಗ ತೀರ್ಮಾನ ಮಾಡ್ತಾರೆ ಜನ, ಯಾವ್ದು ಸರಿನೋ ಯಾವ್ದು ತಪ್ಪೋ.
ಹಾಂ, ಜನಾಭಿಪ್ರಾಯಕ್ಕೆ ಬಿಡಬೇಕು ಅದನ್ನು.
ಹಾ, ಬಿಡಬೇಕು. ಅದು ಬಿಟ್ಟು ನಾವಿತ್ಯರ್ಥ ಮಾಡ್ತೀವಿ ಇದನ್ನ ಅಂತ ಹೋಗೋದು ಗೂಂಡಾಗಿರಿ ಆಗತ್ತೆ, ಸರ್ವಾಧಿಕಾರನೂ ಆಗತ್ತದು. ಮತ್ತು ಅಂತಹ ಪ್ರಕರಣಗಳು ನೀವು ಅನ್ಕೊಳ್ತಿರೋ ಥರ ನಿಮಗೆ ಬೇಕಾದವ್ರಿಗೆ ಹೆಲ್ಪ್ ಮಾಡುತ್ತೆ ಅನ್ಕೋಬೇಡಿ, ರಿವರ್ಸ್ ಆಗ್ತಾ ಇರುತ್ತೆ.
ಜನ ಎಲ್ಲವನ್ನು ಗಮನಿಸ್ತಾರೆ.
ನಿಮ್ಮ ಸುತ್ತಲೂ ಪೊಂಗಿ ಊದುವ ಲಾಂಗು ಮಚ್ಚುಗಳನ್ನು ಝಳಪಿಸುವ ಗಿರಾಕಿಗಳೇ ಮತದಾರರಲ್ಲ ಯಾವುದೇ ಕ್ಷೇತ್ರದಲ್ಲಿ.
ಅವ್ರ ನಡವಳಿಕೆನೇ ಬೇರೆ.
ಅವರು ದಾರಿ ತಪ್ಪಿಸೋ ಗಿರಾಕಿಗಳವರು, ಪೊಂಗಿ ಊದ್ಬಿಟ್ಟು ತಮ್ಮ ತಮ್ಮ ಕೆಲಸ ಮಾಡಿಸ್ಕೊಳ್ಳೋವು. ಮತದಾರರು ಬೇರೆ ಇರ್ತಾರೆ, ಹಾಗಾಗಿ ಅವ್ರಿಗೆ ಬಿಡಿ ಅದನ್ನು. ಅದನ್ನು ಮಾಡದೆ ನಾವು ಇದನ್ನೇ ಮುಂದುವರಿಸ್ಕೋತೀವಿ ಅಂದರೆ it is left to you.